ನಮ್ಮ ಸಹಕಾರಿ ಸಂಘಗಳ, ಮುಖ್ಯವಾಗಿ ದಕ್ಷಿಣ ಕನ್ನಡ ಸಹಕಾರಿ ಸಂಘಗಳ ವ್ಯವಹಾರದಲ್ಲಿ ನಿಯಮಗಳು, ಸಹಕಾರಿ ಸಂಘದ ಕಾಯ್ದೆಗಳು ಮತ್ತು ಭವಿಷ್ಯ ನಿಧಿ, ಈ ವಿಚಾರದಲ್ಲಿ ನ್ಯಾಯವಾದಿ ಪ್ರದೀಪ್ ಕುಮಾರ್ ಅವರು ಒಂದಷ್ಟು ವಿಷಯಗಳನ್ನು ವಿಮರ್ಶೆ ಮಾಡಬೇಕು ಅಂತೇಳಿ ಈಗ ನಮ್ಮೊಂದಿಗಿದ್ದಾರೆ. ವಕೀಲರೇ, ಪ್ರದೀಪ್ ಕುಮಾರ್ ಅವರೇ,
ಹೇಳಿ
ಏನಿದು ಭವಿಷ್ಯ ನಿಧಿ ಒಂದು ವ್ಯವಸ್ಥೆಯ ಕಾಯ್ದೆ ಏನು ಮತ್ತು ಅದನ್ನು ಯಾವ ರೀತಿ ಅನುಷ್ಠಾನಗೊಳಿಸಲಾಗ್ತಾ ಇದೆ?
ನೋಡಿ, ಇದು ಚುಟುಕಾಗಿ ಹೇಳೋದಂದರೆ, ಕೇಂದ್ರ ಸಹಕಾರ ಕಾಯ್ದೆ ಈ ಮೊದಲೇ ಇತ್ತು. ಅದರ ಭಾಗವಾಗಿ ನಬಾರ್ಡ್ ಆಧಾರಿತವಾಗಿ ಪ್ರತಿ ಜಿಲ್ಲೆಯಲ್ಲಿ, ಹಿಂದಿನಲ್ಲಿ ತಾಲೂಕಿನ ಇದರಲ್ಲಿ ಸಹಕಾರಿ ಸಂಘಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಇದರಲ್ಲಿ ಕಾರ್ಯನಿರ್ವಹಿಸ್ತದೆ ದೇಶದಾದ್ಯಂತ. ಇಲ್ಲಿ ಏನಾಗುತ್ತೆ ಅಂದರೆ, ಅದರ ಉದ್ದೇಶ ಬೇರೆ ದೊಡ್ಡ ದೊಡ್ಡ ಹಣಕಾಸು ಸಂಸ್ಥೆಗಳು, ದೊಡ್ಡ ದೊಡ್ಡ ಬ್ಯಾಂಕಿಂಗ್ ಸೆಕ್ಟರ್ಗಳನ್ನ ಅದು ಕಟ್ಟಕಡೆಯ ರೈತ ಜನರಿಗೆ ದೇಶದಾದ್ಯಂತ ತಲುಪಲು ಅಸಾಧ್ಯ ಆದ ಕಾರಣ ಈ ಕಾನೂನು ಕಾಯ್ದೆ ಪ್ರಕಾರವೇ ಜನರೇ ಒಂದುಗೂಡಿಸಿಕೊಂಡು ಅವರೇ ಸಹಕಾರಿ ತತ್ವದಲ್ಲಿ ನಡೆಸಿಕೊಳ್ಳುವಂಥ ವ್ಯವಸ್ಥೆ ಇದು. ಈ ದೇಶದಲ್ಲಿಯೂ ರಾಜ್ಯದಲ್ಲಿಯೂ ದಕ್ಷಿಣ ಕನ್ನಡದಲ್ಲಿಯೂ ಸಹ ಇದು ಕಳೆದ 100 ವರ್ಷದಿಂದ ನಡೆದುಕೊಂಡು ಬಂದ ಪದ್ಧತಿ. ಬ್ರಿಟಿಷರ ಕಾಲದಲ್ಲೂ ಸಹ ಈ ಕಾಯ್ದೆ 1800 ಆಗ ಅದರಲ್ಲಿ 68ರಲ್ಲೇ ಅದು ಕಾಯ್ದೆಗಳು ಅಡಕವಾಗಿವೆ. ಈ ಕಾಯ್ದೆ ಪ್ರಕಾರ ನಾನು ಏನು ಹೇಳ್ತಿದೆ ಅಂದರೆ, ಇದರಲ್ಲಿ ಏನು ಇದರಲ್ಲಿ ಸಹಕಾರಿ ಸಂಘದಲ್ಲಿ ಮಹಾಸಭೆ ಅಂತಿಮ ನಿರ್ಣಯ
ಅಲ್ಲ, ಇಲ್ಲಿ ಮುಖ್ಯವಾಗಿ ಎಂತ ಅಂತ ಹೇಳಿದ್ರೆ ಇದೊಂದು ರೈತರ ಸಭೆ, ಸಾವಿರಾರು ರೈತರು ನೋಂದಣಿಯಾಗಿಂತ ಸದಸ್ಯರನ್ನು ಪಡೆದಿರುವಂತಹ ಒಂದು ಸಂಸ್ಥೆ.
ಸಾವಿರ. ಹೌದು,
ಅದು ನೌಕರು, ಅಲ್ಲಿ ಮಾಲೀಕರು ಅಂತ ಹೇಳಿದ್ರೆ ಅಲ್ಲಿ ರೈತರು.
ರೈತ,
ಅಂತ ಒಂದು ರೈತರ ಸಂಸ್ಥೆಯಲ್ಲಿ ಸಾವಿರಾರು ಕೋಟಿಯ ವ್ಯವಹಾರ ಆಗ್ತದೆ.
ಹೌದು.
ಒಂದು
ಈ ಪ್ರದೇಶದಲ್ಲಿ ಸುಮಾರು ಒಂದು 23 ಸಹಕಾರಿ ಸಂಘಗಳಲ್ಲಿ ಪ್ರಾಥಮಿಕ ಇದರಲ್ಲಿ ಒಂದು 10,000 ಕೋಟಿಯ ವ್ಯವಹಾರ ವಾರ್ಷಿಕ. ಇಲ್ಲಿನ ಇದು ಇಲ್ಲಿನ GDP ಲೆಕ್ಕದಲ್ಲಿ ಇದು ಅರ್ಧ, ಶೇಕಡ ಅರ್ಧ ಆರ್ಥಿಕತೆ ಬರೀ ರೈತರ ಆರ್ಥಿಕ ಚಟುವಟಿಕೆಯಲ್ಲಿ ಆಗ್ತದೆ. ಈ ಸುಳ್ಯ ತಾಲೂಕಿಗೆ ಸಂಬಂಧಪಟ್ಟ ಸಹಕಾರಿ ಸಂಘಗಳಲ್ಲಿ ಮಾತ್ರ ಹೇಳಿದ್ರೆ ಇಲ್ಲಿ ಏನಾಗ್ತದೆ ಅಂದರೆ, ಇಲ್ಲಿ ಸಹಕಾರಿ ಸಂಘಗಳಲ್ಲಿ ಅದಕ್ಕೆ ಆಗ ನೌಕರರು ಇದಾಗುತ್ತೆ, ಅದಕ್ಕೊಬ್ಬ ಕಾರ್ಯನಿರ್ವಹಣಾಧಿಕಾರಿ ಇರುತ್ತೆ, ಮತ್ತು ಅದಕ್ಕೊಂದು ಕೌನ್ಸಿಲ್ ಇರ್ತದೆ.
ಸಹಕಾರಿ ಸಂಘಗಳಲ್ಲಿ
5 ವರ್ಷದ ಅವಧಿಯಲ್ಲಿ ಆ ಆಡಳಿತದಲ್ಲಿ ಚುನಾವಣೆ ಈ ರೀತಿಯಲ್ಲಿ ಅದು ನಡೀತಾ ಇರ್ತದೆ. ಅದೊಂದು ಭಾಗ ಬೇರೆ. ಇಲ್ಲಿ ಸಮಸ್ಯೆಗಳು ಇದು ಏನಾಗಿದೆ ಅಂದರೆ, ವಾರ್ಷಿಕವಾಗಿ ಆಡಿಟಿಂಗ್ ಇದಾಗುತ್ತೆ, ಆಂತರಿಕ ಲೆಕ್ಕಾಚಾರ ಇದಾಗುತ್ತೆ, ಇಲ್ಲಿ ಕಾರ್ಯನಿರ್ವಹಣಾಧಿಕಾರಿ ನಂತರ ಇಲ್ಲಿ ಇದು ಏನಾಗುತ್ತೆ, ವ್ಯವಹಾರಗಳು 200, 300, 400 ಕೋಟಿ ಮಾಡಿರ್ತಾರೆ. ಇಲ್ಲಿ ಲಾಭಾಂಶಗಳು ಒಂದು ಅಷ್ಟು ಮಾಡಿ ಒಂದು ಇಷ್ಟೊಂದಲ್ಲಿ 1 ಕೋಟಿ, 1.5 ಕೋಟಿ, 2 ಕೋಟಿ ಬಂದಿರ್ತದೆ, ಅಥವಾ 3 ಕೋಟಿ ಎಲ್ಲ ಎಂಪ್ಲಾಯ್ಮೆಂಟಿಗೆ ಎಂಪ್ಲಾಯೀಸ್ಗಳಿಗೆ ಸರಿಸುಮಾರು ಒಂದು 80 ಲಕ್ಷದಷ್ಟು ಸರಾಸರಿ ಎಲ್ಲರಲ್ಲಿಯೂ ಸಂಬಳ, ಭತ್ಯೆ, ಸಾಮಾಜಿಕ ಬದ್ಧತೆ, ಇನ್ನು ಇನ್ಸೂರೆನ್ಸ್, ಈ ರೀತಿಯಲ್ಲೆಲ್ಲ ವಿಮೆಗಳಲ್ಲೆಲ್ಲ ಹೋದಾಗ ಹೋಗ್ತದೆ ಅಷ್ಟು. ಹಾಗೆ ಇಲ್ಲಿ ಏನಾಗುತ್ತೆ ಅಂದರೆ, ಇದರಲ್ಲಿ ಈಗ ಇತ್ತೀಚೆಗೆ ನಾಡ್ದು ಈ ಇದರಲ್ಲಿ ಎಲ್ಲ ಸಹಕಾರಿ ಸಂಘಗಳ ಅವಧಿ ಮುಗಿತಾ ಬಂತು, ಕೊನೆಯ ಮಾಸ ಬರ್ತದೆ. ರೈತಾಪಿ ಜನರಿಗೆ ಗೊತ್ತಿಲ್ಲ ಇದೇನಂದ್ರೆ ಆಡಿಟರ್ಸ್ಗಳು ಮಾಡಿ ಅದನ್ನ ಇಟ್ಟದನ್ನು ಇವರು ಓಕೆ ಮಾಡಿ ಪಾಸ್ ಮಾಡಿಡೋದು, ಚಾ ತಿಂಡಿ ಕುಡ್ಕೊಂಡು ಇದನ್ನು ಪಾಸ್ ಮಾಡೋದು, ಅಲ್ಲಿ ಏನು ಎಂತ ಅಂತ ಗೊತ್ತಿಲ್ಲ.
ಪಾಸ್ ಮಾಡುವಂಥದ್ದು.
ಇದು ಗೊತ್ತಿದ್ದು ಮಾಡೋದು. ಇದನ್ನು ಕೆಲವು ಪಟ್ಟಭದ್ರ ಶಾಸಕರು. ಇಲ್ಲಿ ಏನಾಗುತ್ತೆ ಅಂದ್ರೆ ಭವಿಷ್ಯ ನಿಧಿ, ಪ್ರಾವಿಡೆಂಟ್ ಫಂಡ್ ಕಾನೂನು ಈಗ ಏನಾಗುತ್ತೆ, ಸ್ಟ್ರಿಕ್ಟ್ ಆಗಿ ಹೇಳಿದೆ, ಒಬ್ಬ ಎಂಪ್ಲಾಯಿಗೆ 15,000, 15,000 ಕೆಳಗೆ
ವೇತನ ಇದ್ರೆ
ವೇತನ ಇದ್ರೆ ಅವ 12%ನಾಗ 1,800 ರೂಪಾಯಿ ಕಟ್ಟಲಿಕ್ಕೆ, ಅವ್ನು ನೌಕರ ಕಟ್ಟಬೇಕು, ಓನರ್ ನಾವು ರೈತರು ಕಟ್ಟಬೇಕು. ಇಲ್ಲಿ ಏನಾಗುತ್ತಿದೆ ಅಂದರೆ ಇಲ್ಲಿನ ಕಾರ್ಯನಿರ್ವಹಣಾಧಿಕಾರಿಗಳು ಆಡಳಿತ ಮಂಡಳಿಗಳ ನಿರ್ಲಕ್ಷ್ಯದಿಂದೋ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಗಳ ಬುದ್ಧಿವಂತಿಕೆಯಿಂದಲೋ ಮಾಹಿತಿಯ ಕೊರತೆಯಿಂದಲೋ ಕಾನೂನು ಬಾಹಿರವಾಗಿ 15,000 60,000 ಸಂಬಳ ಇದ್ದವನಿಗೂ ಸಹ ಈ ಓನರ್ ಕೈಯಿಂದಲೇ ವಸೂಲಾತಿ ಮಾಡ್ತಿದ್ದಾರೆ.
ಅಥವಾ ಮಾಹಿತಿಯ ಕೊರತೆಯಿಂದ
ರೈತನಿಗೆ ಗೊತ್ತಾಗಿಲ್ಲ, ಒಂದು ದಿವಸದಲ್ಲಿ ಅವನು ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಎಷ್ಟು ಹಲವು ಎಲ್ಲ ಇದಕ್ಕೂ ಕಾನೂನು ಸಲಹೆಗಾರಿದ್ದಾರೆ, ಎಲ್ಲ ಇದರಲ್ಲಿ ಆಂತರಿಕ ಲೆಕ್ಕಾಚಾರ ಇರುತ್ತೆ. ಇವರೆಲ್ಲ ಈ ದೇಶದ ಕಾನೂನು ಮೀರಿ ರಾಜ್ಯದ ಯಾವ ಪ್ರದೇಶದಲ್ಲೂ ಇಲ್ಲದ್ದು, ಅಂದರೆ ಮಡಿಕೇರಿ ಜಿಲ್ಲೆಯಲ್ಲಿದೆ, ಹಾಸನದಲ್ಲಿದೆ ಅಂತ ಯಾವ ಪ್ರದೇಶದಲ್ಲಿ ಈ ಟೈಪ್ ಇಲ್ಲ, ಈ ಕರಾವಳಿಯಲ್ಲಿ ಇದೆ.
ಅದು ಈ ಕರಾವಳಿಯಲ್ಲಿದೆ. 15,000ಕ್ಕಿಂತ ಕಡಿಮೆ ವೇತನ ಪಡೆಯುವವರಿಗೆ 12% ನೌಕರನ ಇದರಿಂದ, ಅದೇ ರೀತಿಯಲ್ಲಿ ರೈತರಿಂದ ಇದಿರುವಂತ ನಿಯಮ.
ಹೌದು, ಅದು ಸ್ಟ್ಯಾಟ್ಯೂಟರಿ ಇದು ನಿಯಮ.
ಆದ್ರೆ ಈಗ 15,000 ಮೇಲ್ಪಟ್ಟವರಿಗೂ ಕೂಡ ರೈತರಿಂದಲೇ ಅಥವಾ ಮಾಲೀಕರಿಂದಲೇ ಕೊಡುವಂತ ಹೊಸ ನಿಯಮ ಬಾಹಿರವಾದ ಕೆಲಸ ಇಲ್ಲ.
ರೈತರಿಂದಲೇ ಮಾಲೀಕರಿಂದಲೇ ಕೊಡೋದು ಇಲ್ಲ.
ಇದರಿಂದ ಸುಮಾರು ಎಷ್ಟು ಒಂದು ಸಹಕಾರಿ ಸೊಸೈಟಿಯಲ್ಲಿ ರೈತರ ಹಣ ಎಷ್ಟು ಹೆಚ್ಚುವರಿಯಾಗಿ ಅಲ್ಲಿ
ಒಂದು ಸಹಕಾರಿ ಸಂಘದಿಂದ ರೈತರ ಹಣ ಒಂದು 2 ಲಕ್ಷ ಹೋಗುವಲ್ಲಿಗೆ 10 ಲಕ್ಷ ಹೋಗೋದು, ಅಂದರೆ ಅಡಿಷನಲ್ ಹೆಚ್ಚುವರಿಯಾಗಿ 8 ಲಕ್ಷದಷ್ಟು ಹೆಚ್ಚುವರಿಯಾಗಿ ಹೋಗ್ತದೆ, ರೈತರಿಗೆ ಸಿಗುತ್ತೆ.
ಅದು ರೈತರಿಗೆ ಸಿಗುವುದಾದ
ನೋಡಿ, ಇವರಿಗೆ ಒಳ್ಳೆ ಮಾಡ್ರೇಟ್ ಸ್ಯಾಲರಿಗೆ ಸಿಗ್ತದೆ 15, 20, 30, 40, 50.
ಅದು ಒಂದು ಗ್ರಾಮೀಣ ಭಾಗದಲ್ಲಿ
ಗ್ರಾಮೀಣ ಇದರಲ್ಲಿ ಸಣ್ಣ ಇದರಲ್ಲಿ, ಇದು ದೊಡ್ಡ ದೊಡ್ಡ ಹಣಕಾಸು ಸಂಸ್ಥೆ ಅಲ್ಲ, ಸಣ್ಣ ಇದರಲ್ಲಿ ಇವರಿಗೆ ಈಗ ಏನಂದ್ರೆ ಇನ್ನೂ ಮುಂದುವರೆದೋಗಿದ್ದಾರೆ. IAS ರೀತಿ ತಹಸೀಲ್ದಾರರಿಗೆ ಸಿಗದಂತ, ಇವರಿಗೆ ಸಿಗದಂತ ಸ್ಯಾಲರಿ ಇವರುಗಳು ತಗೊಳ್ತಾರೆ. ಈಗ ಪ್ರಪೋಸ್ ಹೋಗಿದ್ದು ಇವರು ಎಲ್ಲಿ ತನಕ ಅಂದ್ರೆ ಯಾರು ಇದು ಅನ್ನೋದು 5ನೇ ಹೋಗಿ 6ನೇದು ಹೋಗಿ 7ನೇದಕ್ಕೆ ಎತ್ತಿದ್ದಾರೆ.
ಈಗ ಪ್ರಪೋಸ್ ಆಗಿರುವಂಥದ್ದು 7ನೇ ವೇತನ ಆಯೋಗದ ಪ್ರಕಾರ.
ಒಂದು ಸಹಕಾರಿ ಸಂಘ ಸಹಬಾಳ್ವೆಯಲ್ಲಿರುವುದಲ್ಲಿ ಇದು ಏನಾಗುತ್ತೆ, ವ್ಯವಹಾರಕ್ಕಿಂತ ಹೆಚ್ಚು ಇವರ ಲಾಭಾಂಶದಲ್ಲಿ ಸ್ಯಾಲರಿ 10-80 ಲಕ್ಷದ ಮೇಲೆ ಹೋಗ್ತದೆ. ಅಂದ್ರೆ ಇವರಿಗೆ ಇನ್ನು 7ನೇ ವೇತನ ಚರ್ಚೆಯಲ್ಲಿದೆ. ಎಷ್ಟು ಬಾಲಿಶ ಅಂದ್ರೆ ಈ ದೇಶದಲ್ಲಿ ಅದನ್ನು ವೇತನ ಕೊಡಬೇಕು ಅಂತ ಹೇಳುವಂಥದ್ದು ಇದರಲ್ಲಿ ಏನು ಇದಿಲ್ಲ. ಅದು ಕೊಡುವುದೇ ಆ ಹುದ್ದೆಗಳು ಯಾವುದು? ಗುಮಾಸ್ತ ಹುದ್ದೆಗಳೇ ಇರ್ತದೆ, ಅಟೆಂಡರ್ ಹುದ್ದೆ ಇರುತ್ತೆ. ಆ ಹುದ್ದೆಗಳಿಗೆ ಇವರು ಕೊಡ್ತಿರೋದು ಸ್ಯಾಲರಿ ರೇಟ್ ನೋಡಿದ್ರೆ ಸೆಂಟ್ರಲ್ ಆಕ್ಟ್ನ ಪ್ರಕಾರ ಕೊಡ್ತಿದ್ದಾರೆ. IAS ಮಾದರಿಯಲ್ಲಿ ಯಾರು IPS ಕ್ಯಾಟಗರಿಯ ರೀತಿಯಲ್ಲಿ ಕೊಡ್ತಿದ್ದಾರೆ. ಅದು ಒಂದು ಕಡೆ ಆದರೆ ಅದು ಆಗಿ ಇದನ್ನು ಸಹ ಹಗಲು ದರೋಡೆ ಮಾಡೋದು ಯಾವುದು? PF ಭವಿಷ್ಯ ನಿಧಿ ಹೆಸರಲ್ಲಿ ಅವರ ಸಂಬಳದಲ್ಲಿ ಕಟ್ ಮಾಡಿಕೊಳ್ಳಿ, ಅವರಿಗೆ ಮಾಡರೇಟ್ ಸ್ಯಾಲರಿ ಸಿಗ್ತದೆ.
ಭವಿಷ್ಯ ನಿಧಿಯಲ್ಲಿ ಕೂಡ ಅಂದ್ರೆ ಇಲ್ಲಿ ಮೂಲ ಪ್ರಶ್ನೆ, ರೈತರು ಇಷ್ಟೂ ರೈತರು ಸಾವಿರಾರು ರೈತರು ಸದಸ್ಯರಾಗಿರುವಾಗ ಅವರ ಷೇರು ಏನಿದೆ ಅಥವಾ ಅವರಿಗೇನು ಅವರ ಲಾಭ ಆಗಬೇಕಾಗಿತ್ತೋ ಅದರ ಹೆಚ್ಚಿನ ಪೋರ್ಷನ್ ಇಲ್ಲಿ
ಅದು ಅಲ್ಲದೆ ಆ 80 ಲಕ್ಷ ಅವರಿಗೆ 50-80 ಲಕ್ಷ ಅಷ್ಟು ಕೊಟ್ಟರೆ ಒಂದು ಮಾದರಿಯಾಗಿ ಒಂದು ಸೊಸೈಟಿ 10-11 ಜನ ಇದ್ರೆ ಅವರಿಗೆ ಗ್ರ್ಯಾಚ್ಯುಟಿ ಬೇರೆ ಕೊಡಲಿ, ಅದು ಓನರ್ನ ಲಯಬಲ್. ಸಾಮಾಜಿಕ ಭದ್ರತೆ ವೆಲ್ಫೇರ್ ಫಂಡು ಅದು ಬೇರೆ, ಇನ್ಸೂರೆನ್ಸು ಬೇರೆ, ಇದೆಲ್ಲ ಇದೆ, ಇದೆಲ್ಲ ಇದೆ, ಇದನ್ನ ಕೊಟ್ಟುವಂಥದ್ದು.
ಇವುಗಳೆಲ್ಲ ಇದೆ.
ಅದಲ್ಲದೆ ಇನ್ನೊಂದು ದುರಂತ ಏನಂದ್ರೆ, ಇವರು ಏನೇ ಕೆಲಸ ಮಾಡಿದ್ರು ಕಾನೂನಲ್ಲಿದೆ, ಬೋನಸ್ಸು ಅಂಶಗಳನ್ನು ಇದು ಕೊಡುವಾಗ ಮ್ಯಾಕ್ಸಿಮಮ್ 2 ತಿಂಗಳಿಗೆ ಸೇರಿಸಿ, ಅಂದ್ರೆ ಇವರು 12 ತಿಂಗಳ ಸ್ಯಾಲರಿ ಅಲ್ಲದೆ ನಮ್ಮ ಲಾಭಾಂಶಗಳಲ್ಲಿ, ಈ ಲಾಭಾಂಶದಲ್ಲಿ 2 ತಿಂಗಳಷ್ಟು ಇದು ಲಾಭಾಂಶವನ್ನು ಬೋನಸ್ ಅನ್ನು ಬೋನಸ್ ರೂಪದಲ್ಲಿ, ಅಂದ್ರೆ ಇವರಿಗೆ 30,000 ಸಂಬಳ ಇದ್ರೆ 60,000 ರೂಪಾಯಿ ನಿಮಗೆ ಬೋನಸ್, ಇದು ಅಲ್ಲದೆ. ಹಾಗಾದ್ರೆ ನಮ್ಮ ಒಟ್ಟು ಪ್ರಾಫಿಟಿನ ಅರ್ಧ ಭಾಗವನ್ನು ಇವರು ತಿಂತಿದ್ದಾರೆ. ಇದೆಲ್ಲರಿಗೂ ಗೊತ್ತಿರೋ ವಿಷಯ, ಆಡಳಿತ ಮಂಡಳಿಯವರಿಗೆ, ಚಾರ್ಟರ್ಡ್ ಅಕೌಂಟೆಂಟ್ಗೆ, CA ಅವರಿಗೆ ಗೊತ್ತಿರೋ ವಿಷಯ. ಇದರ ಬಗ್ಗೆ
ಆದರೆ ಮಾಲೀಕರಾದ ಸದಸ್ಯರಿಗೆ ಇದರ ಬಗ್ಗೆ ಸ್ಪಷ್ಟತೆ ಇಲ್ಲ, ಏನು ಗೊತ್ತಿಲ್ಲ, ಒಳಸುಳಿಗಳ ಅರಿವಿಲ್ಲ.
ಮಾಲೀಕರಾದ ಸದಸ್ಯರಿಗೆ ಈ ಒಳಗುಟ್ಟು ಇದು ಗೊತ್ತಿಲ್ಲ, ಇದು ಒಳಸುಳಿ, ಇದನ್ನು ಗೊತ್ತಿರಬೇಕೆ ಪ್ರತಿಯೊಬ್ಬರು ಮಹಾಸಭೆಯಲ್ಲಿ. ಅಥವಾ ಇನ್ನು ಯಾರಿಗಾರು ಕಾನೂನಿನ ಬಗ್ಗೆ ಅರಿವು ಇಲ್ಲದಿದ್ದರೆ ಅಥವಾ ಇದು ಗೊತ್ತಿದ್ದೋ ಮಾಡಿ ಗೊತ್ತಿಲ್ಲ ಅಂದ್ರೆ ಇವತ್ತೇ ತಿದ್ದುಪಡಿ ಮಾಡ್ಕೋಬೇಕು. ಇಲ್ಲದ್ರೆ ನಾವು ಇದನ್ನು ARಗೆ DRಗೆ ಜಾಯಿಂಟ್ ಇದಕ್ಕೆ ನಾವು ಹೇಳಲೇಬೇಕಾಗ್ತದೆ, ಹೀಗೆ ನಡೀತಾ ಉಂಟು ಅಂತ. ನೋಡಿ, 2 ತಿಂಗಳದ ಬೋನಸ್ ಅನ್ನು ಕೊಡುವುದು ಅದಲ್ಲ, ಅವರ ಲಾಭಾಂಶ ಪರ್ಫಾರ್ಮೆನ್ಸ್ ಏನು 100% ಇದ್ದು 100 ಕೋಟಿ ಲಾಭ ಇದ್ದರೆ ಕರೆಕ್ಟು. ಇದು ಅವನಿಗೆ ಬೋನಸ್ ಸಿಗುದು 5%, 7%, 8%, 10%. ಅಂದ್ರೆ 3,000 ಇದ್ರೆ ಅದು ಜುಜುಬಿ ಅವನಿಗೆ 2-3 ಸಾವಿರ 6,000 ಪ್ರಾಫಿಟ್. ಆದ್ರೆ ಬೋನಸ್ನ ಹೆಸರಿನಲ್ಲಿ ಡಬಲ್ ಸಂಬಳ 50,000 ಇದ್ರೆ 1 ಲಕ್ಷ ಅವನಿಗೆ ಬೋನಸ್ಸೇ. ಅಂದ್ರೆ ಬೋನಸ್ ಹೆಸರಲ್ಲೇ ಸುಮಾರು ಒಂದು 10 ಲಕ್ಷ ಅಡಿಷನಲ್ ನಮಗೆ ಹೊರೆ. ಬೋನಸ್ ಒಂದು ತಿಂಗಳದ್ದು ಇರಲಿ, ಅವ್ರು ವರ್ಕ್ ಮಾಡಿದವರಿಗೆ ಒಂದು ತಿಂಗಳು 13 ತಿಂಗಳದ್ದು ವರ್ಕ್ ಇದು ಕೊಡೋದು ಬೋನಸ್,
ಸೊ ಒಟ್ಟಾರೆಯಾಗಿ ಭವಿಷ್ಯ ನಿಧಿಯ ಒಂದು ವಿಚಾರದಲ್ಲಿ, ಬೋನಸ್ನ ವಿಚಾರದಲ್ಲಿ ಮಹಾಸಭೆಗಳಲ್ಲಿ ಪ್ರತಿಯೊಬ್ಬ ಸದಸ್ಯರು ಕೂಡ ಸಾಮಾನ್ಯ ರೈತರು ಮಾಲೀಕರೇನಿದ್ದಾರೆ ಈ ಎಲ್ಲ ಒಳಸುಳಿಗಳನ್ನ ವಿಮರ್ಶೆ ಮಾಡಬೇಕು, ಆ ಮೂಲಕ ತೀರ್ಮಾನ ತಗೊಳ್ಬೇಕು.
ಭವಿಷ್ಯ ನಿಧಿ ಮತ್ತೆ ಬೋನಸ್ಗಳು ವಿಮರ್ಶೆ ಮಾಡಿ ತೀರ್ಮಾನ ತಗೋಬೇಕು. ಅದು ಫೈನಲ್ ಅಲ್ಲ, ನಿಮ್ಮ ಮಹಾಸಭೆಯಲ್ಲೇ ಫೈನಲ್ ತಗೋಬೇಕು.
ಹೌದು, ಫೈನಲ್ ತಗೊಳ್ಬೇಕು.
ನಿಮಗೆ ಆಗಿಲ್ಲ ಅಂದ್ರೆ ಇದನ್ನು ARಗಳಿಗೆ DRಗಳಿಗೆ ನೇರವಾಗಿ ಇದು. ಇನ್ನು ಮುಂದಿನ ಯಾರಿಗಾರು ಇದರ ಬಗ್ಗೆ ಯಾರಿಗಾರು ಸಂಶಯ ಇದ್ದಲ್ಲಿ, ಕಾನೂನು ಸಲಹೆ ಬೇಕಾದಲ್ಲಿ, ಅದು ಅಧ್ಯಕ್ಷರುಗಳು ಕೇಳ್ಬೋದು, ಆಡಳಿತ ಮಂಡಳಿ ಕೇಳ್ಬೋದು, ಕಾರ್ಯನಿರ್ವಹಣಾಧಿಕಾರಿ ಕೇಳ್ಬೋದು, ಅಥವಾ ನೌಕರರು ಕೇಳ್ಬೋದು, ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಗಳು ಸಹ ನೇರವಾಗಿ ಸಂಪರ್ಕಿಸಬಹುದು.
ಎಲ್ಲರ ಹಿತಾಸಕ್ತಿಯಿಂದ, ಸಂಸ್ಥೆ ಹಿತಾಸಕ್ತಿಯಿಂದ, ರೈತರ ಹಿತಾಸಕ್ತಿಯಿಂದ ಒಂದು ವ್ಯವಸ್ಥೆಯಲ್ಲಿ ಇರುವಂಥ ಒಂದು ಕಾನೂನು ಬಾಹಿರವಾಗಿ ಕೆಲವು ನಡೆಯುವಂಥ ಮಾಹಿತಿ ಇದ್ದೋ ಮಾಹಿತಿ ಕೊರತೆಯೋ ಇವುಗಳ ಬಗ್ಗೆ ಒಂದು ಕೂಲಂಕುಷ ವಿಮರ್ಶೆ ಆಗಲೇಬೇಕು ಅಂತ ಹೇಳುವ ಒಂದು ಸ್ಪಷ್ಟವಾದ ಅಭಿಪ್ರಾಯವನ್ನು ಮಲೆನಾಡು ಜಂಟಿ ಕ್ರಿಯಾ ಸಮಿತಿಯಿಂದ ನ್ಯಾಯವಾದಿ ಪ್ರದೀಪ್ ಕುಮಾರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ನಾನು Ashok Adamale, ಧನ್ಯವಾದ.
ನಮಸ್ಕಾರ.